ಉತ್ಪಾದನೆ ಆಗ್ತಕ್ಕಂಥ ತೆರಿಗೆ, ನಮ್ಮಿಂದ ಸಂಗ್ರಹ ಆಗ್ತಕ್ಕಂಥ ತೆರಿಗೆ, ಅದು ನಮಗೆ ಈ ಕಾರಣಗಳಿಂದ ನಷ್ಟ ಆಗಿದೆ, ಅನ್ಯಾಯ ಆಗ್ತಾ ಇದೆ ಅಂತಕ್ಕಂಥ ಮಾತುಗಳನ್ನು ಸದನದ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಮಾನ್ಯ ಅಧ್ಯಕ್ಷರೇ, ಇವತ್ತು ನಾವು ಕಾಂಪನ್ಸೇಷನ್ ಅನ್ನು ನಾವು 5 ವರ್ಷ ತಗೊಳ್ಳದೆ ಹೋದರೆ ಮತ್ತೆ ನಾವು 13-14% ಗ್ರೋತು, ಟ್ಯಾಕ್ಸ್ ಗ್ರೋತು ಅದು ರೀಚ್ ಆಗಬೇಕಾದ್ರೆ ಬಹಳ ಕಷ್ಟ ಆಗ್ತದೆ. ಅದಕ್ಕೋಸ್ಕರವಾಗಿ ಅದನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಸಲಹೆ ಕೊಟ್ಟು, ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸಿರ್ತಕ್ಕಂಥ ಬಜೆಟ್ನಲ್ಲಿ ನಾನು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ಪ್ರತಿ ರಾಜಕೀಯ ಪಕ್ಷ ಚುನಾವಣಾ ಸಂದರ್ಭದಲ್ಲಿ ನಾವು ಒಂದು ಮ್ಯಾನಿಫೆಸ್ಟೋನ ಇಡ್ತೀವಿ ಜನಗಳ ಮುಂದೆ. ನಾವು ಇಡ್ತೀವಿ, ಅವರು ಇಡ್ತಾರೆ, JDSನವರು ಕೂಡ ಇಡ್ತಾರೆ. ನಾವು ಅಧಿಕಾರಕ್ಕೆ ಬಂದರೆ ಜನರ ಕಲ್ಯಾಣಕ್ಕೋಸ್ಕರ ಏನು ಮಾಡ್ತೇವೆ ಅಂತಕ್ಕಂಥ ಭರವಸೆಗಳನ್ನು ಜನರ ಮುಂದೆ ಕೊಡ್ತೀವಿ. ಅವರು ಕೂಡ 2018ರಲ್ಲಿ ಮ್ಯಾನಿಫೆಸ್ಟೋ ಇಟ್ಟಿದ್ರು. ನಾವು 2018ರಲ್ಲಿ ಮ್ಯಾನಿಫೆಸ್ಟೋ ಇಟ್ಟಿದ್ದು, JDSನವರು ಇಟ್ಟಿದ್ರು. ಹಾಗಾಗಿ 10 ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ 0, ಏನು ಕೊಟ್ಟಿಲ್ಲ. ಅದೇ 100 ನನ್ನ ಮ್ಯಾನಿಫೆಸ್ಟೋ ಅದರಿಂದ ಮೊನ್ನೆ ಅಧ್ಯಕ್ಷ. ಆಮೇಲೆ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಓದಿದ್ನಲ್ಲ ನಾನು, 100 ಕೋಟಿ ಅಂತ ಹೇಳಿ ಒಂದ್ ರೂಪಾಯಿ ಅಷ್ಟೇ ಇರೋದು. ಒಕ್ಕಲಿಗರ ಅಭಿವೃದ್ಧಿ ನಿಗಮಕ್ಕೆ 1 ರೂಪಾಯಿನೂ ಇಟ್ಟಿಲ್ಲ.
ಸಿದ್ದರಾಮಣ್ಣವರೇ, ಒಂದು ನಿಮಿಷ. ತಮಗೂ ಗೊತ್ತಿದೆ ಹಣಕಾಸಿನ ಸಚಿವರಾಗಿ ತಾವು ಕೆಲಸ ಮಾಡಿದ್ದೀರಿ. ತಮಗೂ ಗೊತ್ತಿದೆ ಹಣಕಾಸಿನ ಸಚಿವರಾಗಿ ಕೆಲಸ ಮಾಡಿದ್ದೀರಿ, ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದೀರಿ. ಹಲವಾರು
100ಕ್ಕೆ 100 ಕೂಡ ಮುಗಿಸ್ಬಿಟ್ವಿ ಅನ್ನೋಂಥ ಮಾತನ್ನು ಹೇಳಿದ್ರು.
99% ಅಂತ ಹೇಳಿದ್ರು.
99% ಆಯ್ತು. 160 ಅಂತ ಕಡೆ ನನಗೊಂಚೂರು ಆ 165 ಏನು ಘೋಷಣೆ ಮಾಡಿದ್ರಿ, ಆ 199% ಯಾವ್ದು ಮುಗಿಸಿದ್ದೀರಿ ಅದೊಂಚೂರು ದಯವಿಟ್ಟು ಪಟ್ಟಿ ಕೊಟ್ಟರೆ ನೀವು ಹೇಳ್ದಂಗೆ ಕೇಳ್ತೀನಿ ನಾನು.
ಈಗ ಮನೆ ಈಶ್ವರಪ್ಪನವರೇ, ನೀವು ಮೇಲ್ಮನೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದೆ ಆಗಿದ್ರಿ ಅಲ್ವಾ? ಆಗ ನಾನು ಚೀಫ್ ಮಿನಿಸ್ಟರ್ ಅಲ್ವಾ?
ಹೌದು.
ಇವೆಲ್ಲ ಆಗ ಉತ್ತರ ಕೊಡ್ತಿದ್ನಲ್ಲ, ಏನ್ ಮಾಡ್ತಿದ್ರಿ ನೀವು?
ತಡಿಯಪ್ಪ, ಜೋರ ತಟ್ಟುವಂತೆ ತಡೀರಿ.
ಆಯ್ತ್ರಿ,
ನಾನು ಹೇಳ್ತಿರೋದೇನು ಅಧ್ಯಕ್ಷ, ನಾನು ಮನೆ ನೀವು ಮುಖ್ಯಮಂತ್ರಿ ಆದ ಅಂತ ಸಂದರ್ಭದಿಂದ ಹಿಡಿದು ಇವಾಗಿನ ತನಕನೂ ಕೂಡ ಅದೇ ಹೇಳ್ಕಂತಾನೇ ಬಂದಿದ್ದೀರಿ. ನಾನು ಅಲ್ಲೇ ಪ್ರಶ್ನೆ ಕೇಳಿದೆ, ಅಪ್ಪ 165 ಯಾವುದು, ಆ 99% ಯಾವುದು ಒಂಚೂರು ಹೇಳಿ ಅಂತ. ಜನ ಒಪ್ಪಿಲ್ಲ ಅನ್ನೋದಂತೂ 100ಕ್ಕೆ 100 ಸತ್ಯ. ಇಲ್ಲ ಅಂದ್ರೆ ನೀವ್ಯಾಕೆ ಪಾಪ ಅಲ್ಲಿ ಬಂದು ಕೂತ್ಕೋತಿದ್ರಿ 165 ಪಾಸ್ ಮಾಡಿದ್ದಿದ್ರೆ? ನನ್ನ ಪಾಯಿಂಟ್ ಅದಲ್ಲ. ಏಕೆ ಅಂತಂದ್ರೆ ಈಗ ಇನ್ನು ಮುಖ್ಯಮಂತ್ರಿಗಳು ಈಗ ತಾನೇ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ, ನೀವು ಪ್ರಸ್ತಾಪ ಮಾಡ್ತಾ ಇದ್ದೀರಾ. ಪ್ರಸ್ತಾಪ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ತುಂಬಾ ಸ್ಪಷ್ಟ ಸರ್ಪಡಿಸ್ಕೊಳ್ಳೋ ಪ್ರಶ್ನೆ ಇಲ್ಲೇ ಇಲ್ಲ, ಸತ್ಯವಾಗಿ ಹೇಳಿದ್ದಾರೆ, ಅದು ಜಾರಿ ತಂದೆ ತರ್ತೀವಿ. ನಾನು ಹೇಳಿದ ಅದಲ್ಲ, ನೀವು ಬರೀ ಘೋಷಣೆಗಳು ಮಾತ್ರ ಮಾಡಿ 165 ಯೋಜನೆಗಳನ್ನ ಮುಗಿಸ್ತೀವಿ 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 ಅಂತ ಅನ್ಕೊಂಡು ಸರ್ಕಾರನೇ ಮುಗಿಸೋಯ್ತು. ನಾನು ಅದಕ್ಕೋಸ್ಕರ ಹೇಳ್ತಿರೋದು, ನನ್ನ ಪ್ರಾರ್ಥನೆ ಇದನ್ನ ಸ್ವಲ್ಪ ರಾಜ್ಯ ಜನ ಮತ್ತೊಂದ್ಸರಿ ಚುನಾವಣೆ ಹೋಗೋ ಮುಂಚೆ ಆ 165 ಏನು ಘೋಷಣೆ ಮಾಡಿದ್ರಿ, 99% ಯಾವ್ದು ಮುಗಿಸಿದ್ರಿ, ಜನಕ್ಕೂ ಕೊಡಿ, ನನಗೂ ದಯವಿಟ್ಟು ಒಂದು ಕಾಪಿ ಕೊಡಿ.
ಅಲ್ಲ, ಯಾವ್ದು ಆಗ್ಲಿಲ್ಲ ಅದನ್ನ ತಾವು ಹೇಳಿ. ಯಾರು 165ರಲ್ಲಿ ಯಾವ್ದು ಮಾಡ್ಲಿಲ್ಲ ಅದನ್ನ ತಾವು ಹೇಳಿಬಿಡಿ.
ಅಲ್ರಿ, ಆ 165 ಪಟ್ಟಿನೇ ನಾನು ನೋಡಿಲ್ಲ. ನೀವು ಸಾಧನೆ ಮಾಡಿದ್ದ ಆಮೇಲೆ
ಯಾವ್ದು ಆಗ್ಲಿಲ್ಲ ನೀವು ಹೇಳಿ.
ಖಾದರ್ ಸಾಹೇಬ್ರೆ, ನಾನು ಹೇಳ್ತಿರೋದು ಬೇರೆ. ಏನಾಗತ್ತೆ, ರಾಜ್ಯ ಜನ ನೀವು 165 ಘೋಷಣೆ ಮಾಡಿದ್ ಯಾವ್ದು ಅನ್ನೋದು ಕೇಳ್ತಾ ಇದ್ದಾರೆ, ಆ 99% ಮುಗಿಸಿದ್ ಯಾವ್ದು ಅಂತ ಕೇಳ್ತಾರೆ. ಎರಡೂ ಸುಳ್ಳು ಅಂತಿದ್ದಕ್ಕೋಸ್ಕರ ನಿಮ್ ವಿರೋಧ ಪಕ್ಷ ಕೂರ್ಸ್ಬಿಟ್ರು.
ಕೂರ್ಸಿಗ ಜನ ಅಲ್ಲಿ ಕೂಗ್ತಾ ಇದ್ದಾರೆ, ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ, ಯಾಕೆ ನಾವು ಸೋಲಿಸಿದ್ದೇವೆ ಅಂತ ಹೇಳಿ.
ಕಣ್ಣೀರ್
ಕಷ್ಟ ಎಲ್ಲ ಗೊತ್ತಾಗ್ತಾ ಇದೆ, ಜನ ಎಲ್ಲ.
ಕಣ್ಣೀರ್ ಹಾಕ್ತಾರೆ ಸರಿ, ನಾಳೆ UP election result ಬಂದ್ಮೇಲೆ, 4 ಎಲೆಕ್ಷನ್ ರಿಸಲ್ಟ್ ಬಂದ್ಮೇಲೆ ಕಾಂಗ್ರೆಸ್ ಪರವಾಗಿದ್ದಾರೋ ಬಿಜೆಪಿ ಪಂಚರಾಜ್ಯ ಚುನಾವಣೆ ರಿಸಲ್ಟ್ ಬಂದ್ಮೇಲೆ
ಸಂಬಂಧವೇ ಇಲ್ಲ.
ಇಲ್ಲ.
ಅರ್ಥ ಆಯ್ತಾ?
ಚುನಾವಣೆ ಅಲ್ರಿ ಇವತ್ತು ಇದನ್ನು ವಾಟ್ಸಪ್ ನೋಡ್ರಿ, ಚುನಾವಣೆ ಪ್ರಾಮಾಣಿಕವಾಗಿ ನಡೆದ್ರೆ ಬಿಜೆಪಿ ಪರಿಸ್ಥಿತಿ ಏನಾಗುತ್ತೆ ಇವಿಎಂ ಪರಿಸ್ಥಿತಿ ಎಲ್ಲ ಇವಿಎಂ ಏನ್ ಮಾಡಿದ್ರಿ?
ಅದಾದ್ಮೇಲೆ ಮಜಾ ಇದು. ಚುನಾವಣೆಯಲ್ಲಿ ಸೋತ್ರೆ
ವೋಟ್ ಹಾಕೋರು ಯಾರು?
ಅಧ್ಯಕ್ಷರೇ, ಇವ್ರು ಚುನಾವಣೆ ಸೋತ್ರೆ ಪ್ರಾಮಾಣಿಕತೆ ಅಲ್ಲ.
ಇಲ್ಲಿಂದ ಮಾತಾಡ್ರಿ,
ನಾನು ಅದಕ್ಕೋಸ್ಕರ ಜಾಸ್ತಿ ಮಾತಾಡಲ್ಲ. ಮುಖ್ಯಮಂತ್ರಿಗಳು ನೀವು ಆಗಿದ್ರಿ ಸತ್ಯ, ನಾನು ವಿರೋಧ ಪಕ್ಷ ನಾಯಕ ಆಗಿದ್ದೆ ಸತ್ಯ. ವಿರೋಧ ಪಕ್ಷ ನಾಯಕ ಆದಾಗಿಂದನೂ ಕೇಳ್ತಾನೆ ಇದ್ದೀರಿ, ಆ 165 ಯಾವ್ದಪ್ಪ, ಅದು ಯಾವ್ದಾವ್ದು ಇಟ್ಟಿದ್ರಿ, ಯಾವ್ದು 99% ಮಾಡಿದಿರಿ ಅಂತ. ಇದೊಂದು 2-3 ದಿನದಲ್ಲಿ ಕೊಡ್ತೀರಾ?
ಖಾದರ್ ಅವರ
ಒಂದ್ 2-3 ದಿನದಲ್ಲಿ.
ತಾವ್ ಯಾವ ಉದಾಹರಣೆ ಅಂತ ಹೇಳಿದ್ರಿ?
ಮಾಹಿತಿ ತಗೊಂಡ್ರ ಆತಲ್ರಿ.
ತಾವ್ ಯಾವ ಉಳ್ದಾವ ಅಂತ ಕೇಳಿದ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಅಭಿಮಾನಿಗಳು ಎಷ್ಟು ಕೊಟ್ಟಿದ್ದೀರಾ ದುಡ್ಡು ಹೇಳಿ ಸರ್ ನಂದಗಡ್ಗೆ.
ತಾವ್ ಯಾವ ಉಳ್ದಾವ 165ರಾಗ ಅಂತ ಕೇಳಿರಿ, 165 ಅದಾವ ಅನ್ನೋದ ನಿಮಗೆ ಗುರ್ತಿಲ್ಲ ಸರ್.
ಈಶ್ವರಪ್ಪನವ್ರೆ, ಏ ಕೇಳ್ರಿ ಸಿ ಪಾಟೀಲ್, ಒಂದ್ ಕೆಲಸ ಮಾಡೋಣ. ನೀವು ನಾನು ಒಂದೇ ವೇದಿಕೆ ಮೇಲೆ ನಂದು ಮ್ಯಾನಿಫೆಸ್ಟೋ ತಗೊಬರ್ತೀನಿ, ನೀವು ನಿಮ್ಮ ಮ್ಯಾನಿಫೆಸ್ಟೋ ತಗೊಬರಿ 2018ರದು ಚರ್ಚೆ ಮಾಡೋಣ.
ನಾವೆಲ್ಲ ವೀಕ್ಷಕರಾಗಿರ್ತೇವೆ.
ಎಲ್ಲ ಚರ್ಚೆ ಮಾಡೋಣ.
ಅಲ್ಲ
ನಿಮ್ಮ MLAಗಳನ್ನು ಕರೆಯೋಣ, ನಮ್ಮ MLAಗಳನ್ನು ಕರೆಯೋಣ, ಕೂತ್ಕೊಂಡು ಎಲ್ಲ ಚರ್ಚೆ ಮಾಡೋಣ.
ಆಯ್ತು, ಒಂದ್ ನಿಮಿಷ, ಕರೆಕ್ಟ್ ಒಪ್ತೇನೆ.
ಒಪ್ಕೊಳ್ಳಿ ಇದಕ್ಕೆ. ನಿಮ್ಮ ಮ್ಯಾನಿಫೆಸ್ಟೋನು ತರಬೇಕು, ನಮ್ಮ ಮ್ಯಾನಿಫೆಸ್ಟೋನು ತಗೊಬರ್ತೀನಿ, ಎರಡು ಕೂತ್ಕೊಂಡು ಚರ್ಚೆ ಮಾಡೋಣ.
ಒಂದ್ ಅಲ್ಲಪ್ಪ, ಈಗ ನಾನು ನಮ್ಮ ಮ್ಯಾನುಫ್ಯಾಕ್ಚರ್ ಬಗ್ಗೆ ನೀವು ಮಾತಾಡ್ತಿದ್ದೀರಿ. ನಾನು ನೀವೇ ಹೇಳಿದ್ರಲ್ಲ 165,
ಅದೇ ನನ್ನ ಮ್ಯಾನಿಫೆಸ್ಟೋ ನಾನು ಏನ್
ಅಧ್ಯಕ್ಷರೇ,
ಸರ್ ಈಶ್ವರಪ್ಪ ಸರ್,
ಹೇಳಿದ್ದೆ, ಏನ್ ಇಂಪ್ಲಿಮೆಂಟ್ ಮಾಡಿದೀವಿ ಅಂತ ನಾನು ಮ್ಯಾನಿಫೆಸ್ಟೋ
ಅಲ್ಲ
ಅದನ್ನ ತೋರಿಸಿ.
ತಗೊಬರ್ತೀನಿ, ನೀವು ತಗೊಬರಿ.
ಅಲ್ಲ, ನಾನೇನ್
ಅಲ್ಲಲ್ಲ
ಒಂದೇ ವೇದಿಕೆ ಮೇಲೆ ಹೋಗೋಣ ಹೋಗೋಣ ಹೋಗೋಣ.
ಅಲ್ಲ, ಹೋಗಿ ಬಂದಾಯ್ತು,
ಅಧ್ಯಕ್ಷರೇ,
ಈಶ್ವರಪ್ಪ ಸರ್,
ಈಗ ಹೋಗೋಣ ರೀ.
ಜನಗಳದ್ದು ಹೋಗು ಆಯ್ತು, ಬಂದು ಆಯ್ತು, ನೀವು ಸೋತು
ನಾಳೆ ನಾಳೆ
ಈಗ
ಆಯ್ತು, ನಾವು ಗೆದ್ದು ಆಯ್ತು.
ಹೋಗೋಣವಾ, ನಾಳಿದ್ದು ಹೋಗೋಣವಾ, ಯಾವತ್ತಾರು
ಯಾವತ್ತಾರು ಹೋಗೋಣ,
ಅಧ್ಯಕ್ಷರೇ,
ರೆಡಿನಾ? Are you ready? ಒಂದೇ ವೇದಿಕೆ ಮೇಲೆ, ಒಂದೇ ವೇದಿಕೆ ಮೇಲೆ
ಯಾವತ್ತಾರು ಅಧ್ಯಕ್ಷರೇ ಚುನಾವಣೆ ಬರಲೇಬೇಕು.
ಇಲ್ಲ,
ಪ್ರೆಸ್ನವ್ರನ್ನು ಕರೆಯೋಣ,
ಚುನಾವಣೆ ಬಂದಾಗ
ಈಗ
ನೀವು ಇವ್ರನ್ನು ಕರೆಯೋಣ,
ನಮ್ಮನೆ ಬರ ಏನು
ಈಗ
ಯಾರು ರಾಷ್ಟ್ರೀಯ ಕರೆಯೋಣ, ಎಲ್ಲರನ್ನೂ ಕರೆಯೋಣ.
ನಿಮ್ಮನೆ ಬರ ಜನ ತೀರ್ಮಾನ ಮಾಡ್ತಾರೆ.
ಸಿದ್ದರಾಮಯ್ಯನವರು, ಈಗ ಈಶ್ವರಪ್ಪನವರು, ಬಂಡೆಪ್ಪ ಒಂದೇ ನಿಮಿಷ.
ಸುಮ್ಮನೆ ನಾವು
ತರ್ಲಿ, ನಾವು ನಮ್ಮ ಪ್ರಾದೇಶಿಕ ಪಕ್ಷದ ಮ್ಯಾನಿಫೆಸ್ಟೋ ನಾವು ಚರ್ಚೆ ಮಾಡ್ತೇವೆ. ಇದ್ರಲ್ಲಿ
ಓಕೆ, ಈಗ ನೀವು ಬಂಡೆಪ್ಪ ಅವರು, ಈಶ್ವರಪ್ಪನವರು, ಸಿದ್ದರಾಮಯ್ಯನವರು ಯಾವ ವೇದಿಕೆಯಲ್ಲಿ ಏನಾದ್ರು ಚರ್ಚೆ ಮಾಡ್ರಿ, ಅದಕ್ಕೆ ನನಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ.
ಆಯ್ತಪ್ಪ, ನೀವು ಮಾಡಿ, ಬೇಡ ಅಂದವ್ರು ಯಾರು?
ಈಗ ಸಿದ್ದರಾಮಯ್ಯನವರು ಈ ಆಯವ್ಯಯದ ಮೇಲಿನ ಮಾತನ್ನ ಮುಂದುವರಿಸ್ತಾರೆ. ಈಗ
ಇಲ್ಲ ಇಲ್ಲ, ನಾನು ಮುಂದುವರಿಸ್ತಾ ಇದ್ದೆ. ಈ ಈಶ್ವರಪ್ಪನವರು ಬಂದು ನಾನು ಸ್ವಲ್ಪ ಈಲ್ಡ್ ಆಗ್ತಿರೋ, ನಾನು ಮಾತಾಡ್ತೀನಿ ಅಂತ.
ಈಶ್ವರಪ್ಪನವ್ರು ನಿಮಗೆ ನಮಗೆ ರಾಜ್ಯದ ಜನಕ್ಕೆ ಹೊಸಬರ ಅವರು,
ಇಲ್ಲ ಎಲ್ಲ ಅಳಬ್ರೆ, ಪಾಪ ಅಳಬ್ರೆ, ಒಂದೊಂದ್ ಸಾರಿ ಬಹಳ ಎಡವಟ್ಟು ಮಾಡ್ಕೊಬಿಡ್ತಾರೆ, ಅದೇ ಬಂದಿರೋ ತಾಪತ್ರೆ.
ಮತ್ತೆ ಅವರು ಈಶ್ವರಪ್ಪನವರು ಅವ್ರು ಏನ್ ಮಾಡ್ಕೊಳ್ತಾರೆ ಏನಿಲ್ಲ ಅಂತ, ನೀವು ಏನ್ ಮಾಡ್ಕೊಳ್ತೀರಿ ಏನಿಲ್ಲ, ಎಲ್ಲರಿಗೂ ಎಲ್ಲರೂ
ನೀವು ಮಾಡಂತ
ಏ
ಗೊತ್ತಿದ್ದವರೇ ಇದೀವಿ ನಾವು.
ಸಂದರ್ಭ ಅಲ್ಲ ಅಧ್ಯಕ್ಷರೇ,
ಇಲ್ಲ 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 ಇಲ್ಲ,
ಏನ್ ಮಾಡೋದಿದು?
ಅದಲ್ಲ. ನೀವು ನಾನು ಎಡವಟ್ಟು ಅಂತ ಅನ್ಕೊಂಡು ತಿಳ್ಕೊಂಡು ನೀವು ಎಡವಟ್ಟು ಮಾಡ್ತಾರೆ ಬಂದ್ಬಿಡ್ತೀರಿ.
ಆಯ್ತು ಆಯ್ತು, ಕೂತ್ಕೊಳ್ಳಿ.
ಇದು ಸಮಸ್ಯೆ ಆಗಿರೋದು ಈಗ. ನಿಮಗೆ ಇಷ್ಟ ಇಲ್ಲ, DK ಶಿವಕುಮಾರ್ಗೆ ಇಷ್ಟ, ನಾನೇನ್ ಮಾಡ್ಲಿ?
ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಬ್ಯಾಡ ಬಿಡ್ರಿ, ಈಗ ಮತ್ತೆಲ್ಲ ಹಳೆ ವಿಷಯಕ್ಕೆ ಹೋಗ್ಬೇಡ್ರಿ. ಈಗ ಮತ್ತೆಲ್ಲ ಈಗ ನೀವು ಆಯವ್ಯಯದ ಮೇಲೆ ನನ್ ನೋಡಿ ಮಾತಾಡ್ಬಿಡಿ, ಈಗ ಅದ್ ಬಿಟ್ಬಿಡಿ.
ಈಗ
ನೀವು ನನ್ ನೋಡಿ
ಅಣ್ಣ, ಯಾರಿಗೂ ಅವಕಾಶ ಕೊಡಬೇಡಿ ಮಾತಾಡೋದಕ್ಕೆ.
ನಾನು ನೋ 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 ಇಲ್ಲದೆ ಹೋದ್ರೆ ಈಶ್ವರಪ್ಪನವರು ಆರ್ಡಿನರಿ ಮನುಷ್ಯ ಅಲ್ಲ.
ನಿಮಗ್ ಸುಮ್ನೆ ಇರಿಸ್ಲಿಕ್ಕೆ ಆಗೋದಿಲ್ಲ ಅವ್ರನ್ನ.
ಅದಕ್ಕೆ ನಾನೇನ್ ಹೇಳ್ತೀನಿ, ಈ ರಾಜ್ಯದ ಜನ 6,66,00,000 ಜನ ಇದ್ದಾರೆ. ಒಂದು ವೇದಿಕೆ ಏರ್ಪಾಡು ಮಾಡೋಣ ಸಾರ್ವಜನಿಕರಿಗೆ ಹೇಳ್ಬಿಟ್ಟು. ನಾನು ನಮ್ಮ ಮ್ಯಾನಿಫೆಸ್ಟೋ ತಗೊಬರ್ತೀನಿ, ಏನೇನು ಇಂಪ್ಲಿಮೆಂಟ್ ಮಾಡಿದೀವಿ ಅಂತ ಹೇಳ್ತೀನಿ. ನೀವು ನಿಮ್ಮ ಮ್ಯಾನಿಫೆಸ್ಟೋ ತಗೊಬರಿ, ಏನೇನು ಇಂಪ್ಲಿಮೆಂಟ್ ಮಾಡಿದೀವಿ ಅಂತ ಹೇಳಿ ಜನಗಳ ಮುಂದೆ ಇಡೋಣ.
ಸರ್ ಸಿದ್ದರಾಮಯ್ಯ ಸರ್, ಅಷ್ಟು ದೂರ ಯಾಕೆ ಸರ್?
ಆ ಜನತ್ರ ಹೇಳೇನೆ ಇವ್ರು ಸೋತು, ಜನ ಹೇಳ ನಮ್ಮನ್ನು ಗೆಲ್ಸಿದ್ದು.
ಆಯ್ತಪ್ಪ, ಮುಂದೆ ಮುಂದೆ ಬರ್ತದಲ್ಲ ಮಾರಿ
ಆ ಮ್ಯಾನಿಫೆಸ್ಟೋ ನೋಡೇನೆ ಜನ ಇವ್ರ
ಜನ
ಹಬ್ಬ,
ಹತ್ರ ಹೋದ್ರು, ಸೋತ್ರು,
ಹೇಳಿದ್ರೆ ಕೂಡ್ಸಿಲ್ಲ.
23ನೇ ಇಸ್ವಿಗೆ
ನೀವು ಏನು ಮಾಡಿದ್ರೆ
ಜನ ನಮ್ಮನ್ನು
ಮಾರಿ ಹಬ್ಬ ಅದಲ್ಲ.
ಅನ್ನೋದೆಲ್ಲ.
ಜನಕ್ಕೆ
23ನೇ ತಾರೀಕು, 23ನೇ ಇಸ್ವಿಗೆ ಮಾರಿ ಹಬ್ಬ ಬರ್ತದಲ್ಲ.
ಮತ್ತೊಂದ್ಸರಿ ಹೋಗೋಣ, ಅದೊಂದು ಅಭ್ಯಂತರ ಇಲ್ಲ, ಹೋಗ್ಲೇಬೇಕಲ್ರಿ. ಜನಗಳ ಹತ್ರ ಹೋಗ್ತಾನೆ.
2013ರಲ್ಲಿ ಯಾಕ್ರಿ ಸೋತ್ರಿ ನೀವು?
ಆ
2013ರಲ್ಲಿ ಯಾಕೆ ಸೋತ್ರಿ?
ಅವಾಗ ಯಾವಾಗ ಯಾಕೆ ಸೋತ್ವಿ ಅಂದ್ರೆ ನಾವು ಕೆಲಸ ಇಲ್ಲ. ಈಗ ಯಾಕೆ ಮಾಸ್ಟರ್ ಸೋತ್ರಿ ಒಪ್ಕೊಳ್ಳಿ, ಒಪ್ಕೊಳ್ಳಿ, ರೈಟ್, ಒಪ್ಕೊಂಡ್ರಲ್ಲ ಸಾಕು.
ಆಯ್ತಪ್ಪ, ನಾವು ಆಯ್ತು ಕೇಳಿಲ್ಲಿ, ನೀವು ಕೆಲಸ ಮಾಡ್ಲಿಲ್ವಾ?
ಅವ ಮಾಡ್ಲಿಲ್ಲ, ಸೋತ್ವಿ.
ಅದಕ್ಕೆ ಸೋತ್ರ?
ಇವಾಗ ನೀವು ಮಾಡ್ಲಿಲ್ಲ, ನಾವು ಗೆದ್ವಿ.
ಕೂತ್ಕೊಳ್ಳಿ ಹಾಗಾದ್ರೆ. ನಾವು ಕೆಲಸ ಮಾಡಿದ್ದು ಸೋತಿದ್ದೀವಿ.
ಅದಕ್ಕೆ ನೀವು ಕೆಲಸ ಮಾಡ್ಲಿಲ್ಲ, ಈಗ ಸೋತ್ರಿ. ಜನಗಳ ಹತ್ರ ಹೋಗು ಬಂದ್ವಿ, ಮತ್ತೊಂದ್ಸರಿ ಹೋಗ್ಬೇಕಾ ಜನಗಳ ಹತ್ರ?
ಎಲ್ಲಿ ಎಲ್ಲಿ ಹೋಗೋಣ?
ಇನ್ನು ಈಗ ಯಾಕೆ ವಿರೋಧ ಪಕ್ಷ ಸ್ವಾಮಿ?
ಈಗಲೇ ಹೋಗೋಣ, ಡಿಸಾಲ್ವ್ ಮಾಡಿ. ನಾಳೆನೇ ಹೋಗೋಣ, ಡಿಸಾಲ್ವ್ ಮಾಡ್ರಿ.
ಈಗಿರೋ ಸೀಟು ಮತ್ತೆ ಅಷ್ಟು ಬರಲ್ಲ, ಸುಮ್ಮನೆ ಬಿಡ್ರಿ.
ಈಗಲೇ ಡಿಸಾಲ್ವ್ ಮಾಡಿ, ಈಗಲೇ ಅಸೆಂಬ್ಲಿ ಡಿಸಾಲ್ವ್ ಮಾಡಿ ಹೋಗೋಣ, ನಾಳೆ ಹೋಗೋಣ.
ಈಗಿರೋ ಸೀಟು ಅಷ್ಟು ಬರಲ್ಲ, ಸುಮ್ಮನೆ ಬಿಡ್ರಿ. ಮತ್ತೆ ಆಮೇಲೆ ನಿಮ್ MLAಗಳೆಲ್ಲಪ್ಪ ನಿಮ್ ಮಾತು ಕೇಳ್ಕೊಂಡು ನಾವು ಹಾಳಾಗೋದ್ವಿ ಅಂತಾರೆ.
ನಾಳೆನೇ ಹೋಗೋಣ ನಡ್ರಿ. ನಾವು ಜನಗಳ ಹತ್ರಕ್ಕೆ ಹೋಗಿ ಯಾವತ್ತೂ ಹೆದರ್ಕೊಳ್ಳೋರಲ್ಲ.
ಆಮೇಲೆ
ಕೂತ್ಕೊಳ್ಳಿ ನೀವು.
ಮಾಡಿದ್ದಾರೆ ಕೇಳಿ ಸರ್. ತಾವು 100 ಕೋಟಿ ಬಿಡುಗಡೆ ಮಾಡಿದ್ದೀರಾ, ಸಂಗೊಳ್ಳಿ ರಾಯಣ್ಣ ಕೆಲಸ ಯಾಕೆ ನಿಲ್ಸಿದ್ದಾರೆ ಕೇಳಿ ಸರ್.
ನಿಮ್ ಬಾಯಲ್ಲಿ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಬರ್ಸ್ಲಿ ಅಂತ ಮಾಡಿದ್ದದು, ಅದಕ್ಕೋಸ್ಕರ ಮಾಡಿದ್ದು, ಇದ್ರಾಗೇನು ಅನುಮಾನ ಇಲ್ಲ.
ಅಷ್ಟಕ್ಕೆ ಉತ್ತರ ಕೊಡ್ಲಿ. ಬಾಕಿ ಮಿಕ್ಕಿದ್ದು ನಮ್ದು ಮ್ಯಾನಿಫೆಸ್ಟೋ ಇರ್ಲಿ ಬಿಡಿ.
ಸಂಗೊಳ್ಳಿ ರಾಯಣ್ಣ ನೀವು ಮಾಡಿದ್ದಲ್ಲ, ನಾನ್ ಮಾಡಿದ್ದು.
ಮಾನ್ಯ
ಈಗ.
ಸಂಗೊಳ್ಳಿ ರಾಯಣ್ಣ ಅಭಿವೃದ್ಧಿ ಮಾಡಕ್ ಅಲ್ಲಿ ಸಂಗೊಳ್ಳಿನಲ್ಲಿ ಮತ್ತೆ ನಂದಗಡದಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಎಲ್ಲ.
ಮಾನ್ಯ.